ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಇವತ್ತು ಶನಿವಾರ ಮಧ್ಯಾಹ್ನದಿಂದ ಲಾಗ್ ಸ್ಟಾರ್ಟ್ ಮಾಡ್ಕೊಳಕತ್ತೀನಿ. ಬೆಳಿಗ್ಗೆ ಒಂದು ಸ್ವಲ್ಪ ಲೇಟ್ ಆಗಿದ್ವಿ, ನಾಷ್ಟ ಗೀಷ್ಟ ಮುಗಿಸ್ಕೊಂಡು ಹಾಗೆ ಕೆಲಸನೂ ಅಡುಗೆ ಕೆಲಸ ಮುಗಿಸ್ಕೊಂಡ್ಬಿಟ್ಟೆ. ಅನ್ನ ಬೇಳೆ ಸಾರು ಮಾಡಿದೆ. ಹಾಂ ಮಾಡಿ ನಮ್ಮ ನವ್ಯಾಗ ತಿನ್ನಿಸಿದೆ. ಇಲ್ಲ ಕುಂತಾಡ್ರಿ, ತಿನ್ನಿಸಿ ಆಕಿಗೆ ಸ್ನಾನ ಮಾಡಿಸಿದೆ. ಹಾಂ ಹಾಂ ಚೀರ್ಬಾರ್ದು. ಈಕಿಗೆ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡ್ಕೊಂಡು ಬಂದೀನಿ. ಈಗ ನಾಳೆ ಸಂಡೇ ನೋಡ್ರಿ, ಸಂಡೇ ಅಮಾವಾಸ್ಯೆ ಐತಲ್ಲ, ಹಾಗಾಗಿ ಅಮಾವಾಸ್ಯೆ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಈಗ ನಾನು ಒಂದು ಸ್ವಲ್ಪ ಅನ್ನ ಇದು ನಾಷ್ಟ ಮಾಡಿದ್ದು ಮತ್ತು ಈಕಿಗೆ ಅನ್ನ ಉಣಿಸಿದ್ದು ಪಾತ್ರೆ ಇತ್ತು, ಅನ್ನ ತೊಳೆದು ಕೊಡುವ ನೀನು ಅಂದೆ. ಹಂಗಾಗಿ ಆಕಿ ತೊಳೆದು ಕೊಡಾಕತ್ತಾಳ. ಆಕಿ ತೊಳೆದ ತಕ್ಷಣ ಈಗ ನಾನು ದೇವ್ರ ಸಾಮಾನ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿ ದೇವ್ರ ಮನೇನ ಎದ್ದು ಕುಂದ್ರು ನೋಡ್ರಿ, ಇಲ್ಲಿ ಅಡ್ಡ ಬೀಳ್ತಾ ಇದ್ರ ಮೇಲೆ ಚೇರ್ ಮೇಲೆ. ಅದು ಬಿಸಿಲೆಲ್ಲ ಹಾಂ ನೋಡ್ರಿ, ಬಿಸಿಲೆಲ್ಲ ಒಳಗೆ ಬರ್ತೈತಿ. ಹಾಗಾಗಿ ಇದನ್ನು ಪಡದೆ ಎಳ್ದೀವಿ, ಆದ್ರೂ ಬರುತ್ತೆ, ಒಂದು ಸ್ವಲ್ಪ ಸಮಾಧಾನ ಇರುತ್ತೆ ಪಡದೆ ಎಳೆದ್ರೆ. ಕರೆಂಟ್ ಹಾಕ್ಕೊಂಡಿವಿ ಹಗಲಿನ ಬಿಸಿಲು ಬೆಳಕು ಚೆನ್ನಾಗೈತಿ, ಬಟ್ ಬಿಸಿಲು ಒಳಗೆ ಬಂದ್ರೆ ಮನೆ ಎಲ್ಲ ಹೀಟ್ ಆಕೈತಿ, ಕುಂದ್ರಕ್ಕಾಗಲ್ಲ ನಿಂದ್ರಕ್ಕಾಗಲ್ಲ. ಅದಕ್ಕೆ ಪಡದೆ ಎಳ್ಕೊಂಡು ಕುಂತೀವಿ. ಬರ್ರಿ, ಇವತ್ತಿನ ವ್ಲಾಗ್ ಹೇಗಿರುತ್ತಾ ಅಂತ ನೋಡೋಣ. ಈಗ ಸ್ಟಾರ್ಟ್ ಮಾಡ್ಕೊಂಡೀನಿ ಮಧ್ಯಾಹ್ನದಿಂದ. ನಿಮ್ಗೇನಾದರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಹಾಗೆ ನಂದು ಫೇಸ್ಬುಕ್ ಪೇಜಲ್ಲಿ ನನ್ನ ಚಾನೆಲ್ ಕೂಡ ಶೇರ್ ಮಾಡ್ಕೊಳಕತ್ತೀನಿ, ಓಪನ್ ಮಾಡಿದ್ದೀನಿ ಅಂತ ಮೊನ್ನೆ ಹೇಳೀನಿ. ಆದ್ರೂ ಲಿಂಕನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೆ ಪೋಸ್ಟಲ್ಲಿ, ಕಮ್ಯುನಿಟಿ ಪೋಸ್ಟಲ್ಲಿ. ಯಾರೂ ಅಷ್ಟೊಂದು ಜನ ಹೋಗಿ ಪೇಜ್ಗೆ ಫಾಲೋ ಮಾಡಿಲ್ಲ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ, ಫೇಸ್ಬುಕ್ ಯೂಸ್ ಮಾಡ್ತಾಯಿದ್ರೆ ಆ ಪೇಜಲ್ಲಿ ಹೋಗಿ Shridevi Simple life ಅಂತಂದು ಸರ್ಚ್ ಮಾಡಿದರೆ ನನ್ನ ಚಾನೆಲ್ ಸಿಗುತ್ತಾ, ಇಲ್ಲಾಂದ್ರೆ ಕಮ್ಯುನಿಟಿ ಪೋಸ್ಟಲ್ಲಿ ನನ್ನ ಲಿಂಕನ್ನು ಶೇರ್ ಮಾಡ್ತೀನಿ. ನೀವು ನನಗೆ ಸಪೋರ್ಟ್ ಮಾಡ್ಬೋದು ಅಲ್ಲಿ ಕೂಡ. ಫೇಸ್ಬುಕ್ಕಲ್ಲಿ ಸ್ವಲ್ಪ ಸ್ವಲ್ಪ ವಿಡಿಯೋ ಶೇರ್ ಮಾಡ್ಕೊಳಕತ್ತೀನಿ. ಒಂದೊಂದು ವ್ಲಾಗ್ ಶೇರ್ ಮಾಡೀನಿ, ಒಂದೊಂದು ರೆಸಿಪಿ ಶೇರ್ ಮಾಡೀನಿ. ನಿಮಗೇನಾದರೂ ಅಲ್ಲಿನೂ ಕೂಡ ಯೂಸ್ ಮಾಡ್ತಾಯಿದ್ರೆ ವಿಡಿಯೋಗೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ, ಮತ್ತು ಫಾಲೋ ಮಾಡೋದನ್ನು ಮರಿಬೇಡ್ರಿ. ಬರ್ರಿ, ಈಗ ನಾನು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊತೀನಿ. ಮುಗಿಸಿದ ತಕ್ಷಣ ನಾನು ಸ್ಟಾರ್ಟ್ ಮಾಡ್ಕೋಬೇಕು.
ಫ್ರೆಂಡ್ಸ್ ನೋಡ್ರಿ, ಇವಾಗ ಸಾಯಂಕಾಲ ನಮ್ಮಮ್ಮ ಪೂಜಾ ಸಾಮಾನು ತಿಕ್ತಾ ಇದ್ದಾರೆ, ವಾಶ್ ಮಾಡ್ತವ್ರೆ. ಇಲ್ಲಿ ಇಷ್ಟೊಂದು ತಿಕ್ಕಿದ್ದಾರೆ. ಈಗಿನ ಇವು ಇಷ್ಟು ಮಿಕ್ಕಾವು ಪಿತಾಂಬರ.
ನಮ್ಮ ನಮಿತ ಇವತ್ತು ಕಸ ಗುಡಿಸ್ಕೊಟ್ಲು, ಪಾತ್ರೆ ತೊಳೆದ್ಲು, ಆಮೇಲೆ ಹಾಲು ಹೊಲಸಾಗಿತ್ತು, ಹಾಲು ಒರೆಸ್ಕೊಟ್ಲು, ಹೊರಗಿಂದ ಒರೆಸಿದ್ಲು.
ಎಲ್ಲ ಹೆಲ್ಪ್ ಮಾಡ್ತಾಳೆ. ಎದಕ್ಕೆ ಹೆಲ್ಪ್ ಮಾಡ್ತಾ ಅಂದ್ರೆ ಆಕಿಗೆ ಸಾಂಗ್ ಕೇಳ್ಕೊಂತ ನೆಟ್ ಆನ್ ಮಾಡ್ಬೇಕು ನಾನು, ಅಂದ್ರೆ ಮಸ್ತ್.
ಟೈಮ್ ವೇಸ್ಟ್ ಆಗ್ಬೇಕಲ್ಲ.
ಹಾಂ, ಟೈಮ್ ವೇಸ್ಟ್ ಆಗ್ಬೇಕಾ, ಟೈಮ್ ಪಾಸ್ ಆಗ್ಬೇಕಾ?
ಸಾಂಗ್ ಎದಕ್ಕೆ ಕೇಳ್ತೀನಿ ಗೊತ್ತು? ಟೈಮ್ ಪಾಸ್ ಆಗಬೇಕು.
ಹ್ಞೂ
ಸಾಂಗ್ ಎದಕ್ಕೆ ಕೇಳ್ತೀನಿ ಅಂತ ನೀನು ಮುಸ್ರಿ ತಿಕ್ಬೇಕಾರೆ ಹಂಗೆ ಕೇಳ್ಕೊ ಮಾತಾಡ್. ಅಟ್ಲೀಸ್ಟ್ ಒಬ್ಬರು ಮುಸ್ರಿ ತಿಕ್ಬೇಕಾರೆ ಒಬ್ಬರು ಪಾರ್ಟ್ನರ್ ಬೇಕು ಮಾತಾಡ್ಕೊಂತ ತಿಕ್ಕಾಕ.
ಹ್ಞೂ
ಇಲ್ಲಾಂದ್ರೆ ಬೇಜಾರಾಗುತ್ತೆ, ನೀಲ ನಿಂತ್ಕೊಂಡು ತಿಕ್ಕಬೇಕು ಅನ್ಸುತ್ತೆ.
ಹ್ಞೂ
ಅದಕ್ಕೆ ಸಾಂಗ್ ಹಾಕೊಂಡು ಕೇಳ್ಕೊಂತ
ಸ್ವಲ್ಪ ಇದ್ದು ಪಾತ್ರೆ ಜಾಸ್ತಿ ಇದ್ರೆ ಹಚ್ಚಂಗಿಲ್ಲ, ಸ್ವಲ್ಪ ಇದ್ರಷ್ಟೇ ಹಚ್ಚೋದು, ಹೌದಿಲ್ಲ?
ಹೊರಗಿಟ್ಟೀನಿ.
ಮಧ್ಯಾಹ್ನ ಬೆಳಿಗ್ಗೆ ತಿಂದಿದ್ದು.
ಮೀಡಿಯಮ್ ಆಗಿದ್ರ ಅಥವಾ ಒಂದು ನಿಮಿಷ, ಇದು ಏನು ಸ್ವಲ್ಪ ಇದ್ರೆ ಕೊಡ್ತಾರೆ.
ಹ್ಞೂ
ಯಾಕಂದ್ರೆ ನಮ್ಮಮ್ಮ ಅಕ್ಕು ನೋಡ್ಕೋಬೇಕಲ್ಲ. ಆಮೇಲೆ ನಿಮಗೆಲ್ಲ ವಿಡಿಯೋ ಶೇರ್ ಮಾಡಬೇಕು, ಅದಕ್ಕೆ ಅಡುಗೆನೂ ಮಾಡಬೇಕು.
ಈ ಸಲ ಭಾಳ ಕಪ್ಪಾಗ್ಬಿಟ್ಟವು. ಹುಣ್ಣಿಮೆಗೆ ತಿಕ್ಲಿಲ್ಲಲ್ಲ,
ಹುಣ್ವಿಗೆ ಶುಕ್ರವಾರ.
ಹುಣ್ಣಿಮೆಗೆ ಅಲ್ಲಿ ಅಂತೀಯರ ಮನೆಗಿದ್ವಲ್ಲ, ಮಾಡೋಕ್ಕಾಗಲಿಲ್ಲ.
ಹ್ಞೂ
ಬಂದ ಮೇಲೇನೂ ಮಾಡೋಕ್ಕಾಗಲಿಲ್ಲ. ಅಮಾಸಿಗೆ ಮಾಡ್ಕೊಂಡ್ರ ಬಿಟ್ಟೆ, ಕಪ್ಪಾಗ್ಬಿಟ್ಟವು. ಟೈಮ್ ಹಿಡಿತಾವ ಜನ, ಒಂದು ತಾಸು ಬೇಕು.
ಓಕೆ, ನೀನು ತಿಕ್ಕೋ.
ಹ್ಞೂ ನೀನು ಸ್ನಾನ ಮಾಡ್ಕೊಂಬ ಹೋಗು.
ಹ್ಞೂ.
ನೋಡ್ರಿ, ಈಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದೆ, ದೇವ್ರ ವಸ್ತುಗಳನ್ನು ಎಲ್ಲ ಕ್ಲೀನ್ ಮಾಡಿ ಇಟ್ಟೀನಿ. ಮುಗೀತು, ಆವಾಗಲೇ ಮುಗೀತು. ಒಂದು ಸ್ವಲ್ಪ ಕುತ್ಕೊಂಡಿದ್ದೆ, ಯಾಕಂದ್ರೆ ಹೊಟ್ಟೆ ಒಂಥರ ಕಿವುಚಿಡ್ದಂಗೆ ಆಗಿತ್ತು. ಹಾಗಾಗಿ ಎಲ್ಲ ದೇವ್ರ ಬಟ್ಟೆಗಳನ್ನ ಇಲ್ಲೇ ಒಣ ಹಾಕೀನಿ, ಇಲ್ಲಿ ನೋಡ್ಬೋದು. ಇನ್ನು ಕಳಶನ ಬೆಳಗ್ಗೆ ಕುಂದ್ರಿಸ್ತೀನಿ. ಎಲ್ಲ ರೆಡಿ ಮಾಡಿಟ್ಟೀನಿ. ದೇವ್ರ ಫೋಟೋಕ್ಕೂ ಅರಿಶಿನ ಕುಂಕುಮ ಹಚ್ಚಿಟ್ಟೀನಿ. ಮತ್ತು ದೀಪ ಎಲ್ಲ ವಸ್ತು, ಇದು ಮೂರ್ತಿ ಸಣ್ಣ ಸಣ್ಣ ಇವು ಇರ್ತಾವೆ ನೋಡ್ರಿ, ವಿಗ್ರಹ, ಅವಕ್ಕೆಲ್ಲ ಅರಿಶಿನ ಕುಂಕುಮ ಹಚ್ಚಿ ಎಲ್ಲ ದೇವ್ರ ಮನೆ ಒರೆಸಿ ನೀಟ್ ಮಾಡಿಟ್ಟಿನಿ. ಬೆಳಗ್ಗೆ ಏನಿಲ್ಲ ಅಂದ್ರೆ ಸ್ನಾನ ಗೀನ ಮುಗಿಸ್ಕೊಂಡು ಕಳಶ ಕುಂದ್ರಿಸಿ ಹೂವು ಏರಿಸಿ ಧೂಪ ದೀಪ ಎಲ್ಲ ಮಾಡೋದು ನೋಡ್ರಿ. ಬೆಳಗ್ಗೆ ಬೇಗ ಆಗ್ಬಿಡ್ತೈತಿ ಪೂಜೆ. ಇವಾಗ ನಾ ಎಲ್ಲ ರೆಡಿ ಮಾಡಿಟ್ಟಿನಿ. ಬೆಳಗ್ಗೆ ಬೇಗ ಅಂದ್ರೂ ಒಂದು ಅರ್ಧ ತಾಸು ಬೇಕಾಗುತ್ತೆ, ಯಾಕಂದ್ರೆ ಹೊಸ್ಲಿ ಪೂಜೆ ಅದು ಇದು ಅಂದ್ರೆ ಟೈಮ್ ಹಿಡಿತೈತಿ. ಒಂದು ಅರ್ಧ ತಾಸ್ನ್ಯಾಗ ಮುಗಿದು ಬಿಡುತ್ತೆ, ಇಲ್ಲ ಅಂದ್ರೆ ಒಂದು 3 ತಾಸು ಬೇಕು. ನಾಳೆ ಬೇರೆ ಅಮಾವಾಸ್ಯೆ ದಿವಸ ದೇವ್ರ ವಸ್ತುಗಳನ್ನ ತೆಗಿಬಾರ್ದು, ತಿಕ್ಕಬಾರ್ದು ಅಂತಾರೆ. ಕೆಲವೊಂದು ಸಲ ನಡೆಸ್ತೀನಿ, ಕೆಲವೊಂದು ಸಲ ನಡ್ಸೋಕೆ ಆಗಂಗಿಲ್ಲ. ಒಂದೊಂದು ಸಲ ಹೆಂಗೆ ಹೆಂಗೆ ಬರ್ತಾ ಹೆಂಗೆ ನಡೆಸ್ತೈತಿ ನಮ್ಮದು ಜೀವನ ಹೆಂಗೆ ನಡಿತೈತಿ ಹಂಗೆ ಹೋಗ್ತೀನಿ ಫ್ರೆಂಡ್ಸ್. ಈಗ ಅನ್ನಕ್ಕೆ ನಮ್ಮ ನಮಿತಾನ ಇಟ್ಲು, ಸಾಂಬಾರು ಮಧ್ಯಾಹ್ನ ಮಾಡಿದ್ದೆ ನಾನು, ಬ್ಯಾಳೆ ಸಾರು ಮಾಡಿದ್ದೆ ಬೆಳಿಗ್ಗೆನ.
ನೋಡಿರಿ, ರೈಸ್ಗೆ ಅಕ್ಕಿ ತೊಳೆದಿಟ್ಟಾಳ. ಇದು ಮತ್ತು ಈ ಸ್ಟೀಲಿನ ಕುಕ್ಕರ್ನಾಗ ತೊಳೆದಿಟ್ಟಾಳ. ಇದನ್ನು ತೊಳೆದು ಅದ್ರಾಗ ಇಡುವ ಅಂದೀನಿ. ಇದನ್ನು ತೊಳೆದು ಇದ್ರಾಗ ಇಟ್ಟಿದ್ಲು. ಇದನ್ನ ಇನ್ನೂ ಹೋಗಿ ಹಾಕಿಸ್ಕೊಂಬಂದಿಲ್ಲ. ಇವತ್ತು ಹೋಗ್ಬೇಕಾಯ್ತು, ಇವತ್ತು ಕೆಲಸ ಅವೆಲ್ಲ ಇತ್ತು ನೋಡಿರಿ. ಹಂಗಾಗಿ ಇವು ನಾಳೆ ಬೆಳಿಗ್ಗೆ ಎಲ್ಲ ಪೂಜೆ ಗೀಜೆ ಮುಗಿಸ್ಕೊಂಡ್ಬಿಟ್ರೆ ಫ್ರೀ ಆಕ್ಕೀವಿ. ನಾಳೆ ಹೋಗ್ಬೋದು ಸಾಯಂಕಾಲ ಅಂತ ಬಿಟ್ಟೆ. ಇವತ್ತೆಲ್ಲಿ ಹೋಗಲಿಲ್ಲ. ಇದು ಸಾಂಬಾರು ಅದಕ್ಕೆ ಮಧ್ಯಾಹ್ನ ಮಾಡಿಬಿಟ್ಟೆ. ಈಗ ಹೆಂಗಾದ್ರೂ ನಾವು ದೇವ್ರ ವಸ್ತುಗಳನ್ನೆಲ್ಲ ಕ್ಲೀನ್ ಮಾಡ್ಬೇಕಂದ್ರೆ ಟೈಮ್ ಹಿಡಿತೈತಿ. ಮತ್ತು ಮಾಡಿ ಅಡುಗೆ ಮಾಡೋದಂದ್ರೆ ಬೇಸ್ರ ಆಗ್ಬಿಡ್ತೈತೆ. ಅದಕ್ಕೆ ಮಧ್ಯಾಹ್ನ ನಾಷ್ಟ ಮಾಡಿದ ತಕ್ಷಣ ಇದನ್ನು ಮಾಡ್ಕೊಂಬಿಟ್ಟೆ, ಬ್ಯಾಳೆ ಸಾರು ಅನ್ನ. ಮತ್ತು ನವ್ಯಾಗ ತಿನ್ನಿಸಿದೆ, ಇಲ್ಲಾಂದ್ರೆ ಆಕಿನೂ ಉಪವಾಸ ಹಾಕಿದ್ಲು, ಟೈಮ್ ಹಿಡಿತೈತಿ. ಹಾಗಾಗಿ ನಮಿತಾ ಇಲ್ಲೇ ಅದಾಳ, ನವ್ಯನೂ ಇಲ್ಲೇ ಅದಾರ. ಅವರಪ್ಪ ಇವತ್ತು ಕೆಲ್ಸಕ್ಕೆ ಹೋಗ್ಯಾರ. ಇವತ್ತು ಸ್ಯಾಟರ್ಡೆ ನೋಡಿರಿ, ರಜೆ ಅಲ್ಲ. ಇವತ್ತು ಹೋದರು ಆನ್ಲೈನ್ ಡೆಲಿವರಿ ಕೆಲ್ಸಕ್ಕೆ. ಭಾಳ ದಿವಸ ಆಗೈತಿ, ಒಂದು ತಿಂಗಳನ ಆಗಿತ್ತು ಅವ್ರು ಹೋಗಿದ್ದೇ ಇಲ್ಲ ಒಟ್ಟು. ಇವತ್ತು ಹೋಗ್ಯಾರ, ಅದು ಏನು ತಿಳಿತೋ ಏನೋ ಗೊತ್ತಿಲ್ಲ, ಹೋಗ್ಯಾರ ಒಟ್ಟು ಇವತ್ತು. ಇಲ್ಲಿಗೆ ಮಕ್ಕೊಂಡು ಟ್ಯಾಬ್ನಾಗ ವಿಡಿಯೋ ನೋಡ್ತಾಳೆ. ನಮ್ಮ ನಾವೇ ಇಲ್ಲಿ ಆಟ ಆಡಕತ್ತಿತ್ತು ಎಷ್ಟೊತ್ತನ, ಒಟ್ಟು ಕೈ ಕಂದಿಲ್ಲ ನೋಡ್ರಿ ಇವತ್ತು. ಊಟ ಜಳಕ ಎಲ್ಲ ಆಗೈತಲ್ಲ ಆಕಿಗೆ. ಎದ್ದೇಳ ಅಪ್ಪಾಜಿ, ಎದ್ದೇಳಮ್ಮ, ಎದ್ದೇಳ್ರಿ ಶೇಖರ್. ಇಲ್ಲಿ ಅಪ್ಪಾಜಿ ನೋಡ, ಹಾಯ್ ಹಾಯ್. ಮಕ್ಕೊಂಡು ಉಳ್ಳಾಡಕತ್ಬಿಟ್ಟಾಳ. ನೆಲ ಒರೆಸಿದ್ವಿ ಸಾಯಂಕಾಲ, ನೆಲ ಒರೆಸಿ ಫ್ಯಾನ್ ಹಾಕಿ ಕೈ ಬಿಟ್ಬಿಟ್ವಿ, ತಂಪು ಅನಿಸ್ತೈತೆ ಅಂತಂದು. ಎಷ್ಟಂತ ನಿಂದಿರ್ತಾ ಅಲ್ಲಿ ಕಿಟಕಿ ಒಳಗೆ. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ನಿಂತಿದ್ಲು, ಮತ್ತೊಂದು ಸ್ವಲ್ಪ ಹೊತ್ತು ಮಕ್ಕೊಂಡು ಆಟ ಆಡಲಿ ಅಂಥೇಳಿ ನಾನು ದೇವ್ರ ವಸ್ತುನ ಎಲ್ಲ ನೀಟಾಗಿ ಒರೆಸಿ ಅದನ್ನೆಲ್ಲ ರೆಡಿ ಮಾಡಿ ಇಡಾಕತ್ತಿದ್ದೆ. ಇಲ್ಲೇ ಮಕ್ಕೊಂಡು ಆಟ ಆಡಕತ್ತಿದ್ಲು, ಇನ್ನೂ ಇಲ್ಲೇ ಮಕ್ಕೊಂಡು ಆಟ ಆಡಕತ್ತಾಳ. ಹೊಟ್ಟೆ ಹಸ್ತೈತಿ ಏನೀಗ. ಈಗ ಅನ್ನಕ್ಕೆ ಇಟ್ಟಿವಿ, ಅನ್ನ ಆದ್ಗುಟ್ಲೆ ಊಟ ಮಾಡಿಸಿ ಮಲಗಿಸೋದು. ಇವತ್ತು ಮಧ್ಯಾಹ್ನ ಮಕ್ಕೊಂಡಿಲ್ಲ ನೋಡ್ರಿ. ನಮ್ಮ ನಮಿತಾ ಅವ್ರ ಅಪ್ಪ ಇಬ್ಬರು ಇದ್ರಂದ್ರೆ ಮಕ್ಕೊಳೋದೇ ಇಲ್ಲ. ಮಧ್ಯಾಹ್ನ ಯಾರೂ ಇಲ್ಲ ಅಂದ್ರೆ ಮಕ್ಕೊಂಡ್ಬಿಡ್ತಾಳೆ. ಇವತ್ತು ನಮ್ಮ ತಂಗಿಯರು ಬಂದಿಲ್ಲ, ನಾನು ಬರ್ರಿ ಅಂತ ಕರೆಯೋಕೆ ಆಗಲಿಲ್ಲ, ಅದೇನೋ ನೆನಪು ಆಗಲಿಲ್ಲ ನನಗೆ. ಅವ್ರು ಬಂದ್ರೂ ಹುಡುಗರು ನನ್ನ ಕೆಲಸನ ಮಾಡಿಸ್ಕೊಡ್ತಿದ್ದಿಲ್ಲ, ಕರೆಯೋಕೆ ನನಗೂ ನೆನಪಾಗಿಲ್ಲ. ಆಕಿದು ಅವರು ಮನ್ಯಾಗ ಇದನ್ನು ತೊಗೊಂಡಾರ ಡಿಶ್ ವಾಷರು. ಇವತ್ತು ಇದು ಇತ್ತು ಡೆಮೋ ಮತ್ತು ಇನ್ಸ್ಟಾಲೇಷನ್ ಇತ್ತು. ಹಾಗಾಗಿ ನನಗೆ ಬಾ ಅಂದ್ಲು, ಫೋನ್ ಹಚ್ಚಿದ್ಲು ಬೆಳಿಗ್ಗೆ, ಬಾ ಅಕ್ಕ ತೊಗೊಂಬಂದಾರ, ವಿಡಿಯೋ ಮಾಡ್ಕೊತೀಯನ ಮಾಡ್ಕೊ ಬಾ ಅಂತಂದು ಕರೆದ್ಲು. ನನಗೆ ಇವತ್ತು ಬಂದೆ ಅಂದ್ರೆ ಮತ್ತು ಅಲ್ಲಿಂದ ಈಗ ಇಲ್ಲಿಂದ ಅಲ್ಲಿಗೆ ವಾಪಸ್ ಹೋದ್ವಿ ಅಂದ್ರೆ ವಾಪಸ್ ಬರೋಕ್ಕಾಗಲ್ಲ ಫ್ರೆಂಡ್ಸ್. ಊಟ ಮಾಡ್ಕೊಂಡು ಹೋಗುವಂತ್ರಿ ಬಿಡ್ರಿ, ರಾತ್ರಿ ಹೋಗುವಂತ್ರಿ ಬಿಡ್ರಿ ಅಂತಂದು ಹಂಗೆ ಮಾತಾಡ್ಕೊಂಡು ಕೂತ್ಕೊಂಡ್ಬಿಡ್ತೀವಿ. ಹಂಗಾಗಿ ಇಲ್ಲ, ನಾನು ಮೊನ್ನೆ ಹುಣ್ಣಿಮೆಗೂ ಮಾಡಿಲ್ಲ. ಹಾಗಾಗಿ ಹುಣ್ಣಿಮ್ಯಾಗ ಅಲ್ಲೇ ಇದ್ದು ನೋಡಿರಿ. ಹುಣ್ಣಿಮೆ ಇದ್ದಾಗ ನಮ್ಮ ತಂಗಿ ಮನ್ಯಾಗ ಇದ್ದೆ, ಹಂಗೆ ದೀಪ ಹಚ್ಚಿದ್ರು ನಮ್ಮ ಮನೆಯವರು. ಅದಕ್ಕೆ ಅಮಾಸೆ ಅಂತೂ ಬಿಡೋಕ್ಕಾಗಂಗಿಲ್ಲ. ಏನೋ ಹುಷಾರಿಲ್ಲ ಎಲ್ಲಿಗಾರ ಹೋಗಿ ಅಂದ್ರೆ ನಡಿತೈತಿ, ಇಲ್ಲೇ ಇದ್ದೂ ಅಮಾಸೆ ಪೂಜೆ ಮಾಡೋಕೆ ಬಿಡೋದು ಆಗೋದಿಲ್ಲ. ಅದಕ್ಕೆ ನಾನು ಇವತ್ತೂ ಆಗಲ್ಲ ಮಾದೇವಿ, ನಾಳೆನೂ ಆಗಲ್ಲ, ಸೋಮವಾರ ಆದ್ರೆ ಬರ್ತೀವಿ ತಗೋ ಅಂತ ಹೇಳೀನಿ. ನೋಡೋಣ ಫ್ರೆಂಡ್ಸ್, ಯಾವಾಗಾದ್ರೆ ಹೋಗ್ತೀವಿ.
ಆಮೇಲೆ ಏನೋ ಹೇಳಾಕತ್ತಿದ್ದೆ. ನಾವು ನೋಡ್ರಿ, ದೇವರಿಗೆ ಒಂದಿನ ಪೂಜೆ ಮಾಡಲಿಲ್ಲ ಅಂದ್ರೆ, ದೀಪ ಹಚ್ಲಿಲ್ಲ ಅಂದ್ರೆ ಚಿಂತೆ ಮಾಡ್ತೀವಿ. ಅಯ್ಯೋ ಪೂಜೆ ಮಾಡಲಿಲ್ಲಲ್ಲ, ಪೂಜೆ ಮಾಡಲಿಲ್ಲಲ್ಲ ಅಂತೀವಿ. ಅಮಾಸಿ ಪೂಜೆ ಅಂತೂ ಮಾಡಲೇಬೇಕು, ಮಾಡೋದನ್ನು ಬಿಡೋಕ್ಕಾಗಲ್ಲ. ಹುಣ್ಣಿಮೆ ಪೂಜೆ, ಅಮಾಸಿ ಪೂಜೆ. ಕೆಲವೊಬ್ಬರು ಮನೆ ಮುಂದಿನ ಬಾಗ್ಲದ ಕಸ ಸಹಿತ ಗುಡ್ಸಂಗಿಲ್ಲ, ಒಳಗಡೆ ಕಸ ಗುಡ್ಸಲ್ಲ ಡೈಲಿ ಎರಡು ಹೊತ್ತು, ದೀಪ ಹಚ್ಚಲ್ಲ ಡೈಲಿ. ಅಂಥವ್ರಿಗೆ ದೇವರು ಎಷ್ಟು ಕೊಡ್ತಾನಂದ್ರೆ ಅಷ್ಟು ಕೊಟ್ಟಿರ್ತಾನೆ. ಆಸ್ತಿ ಅಂತಸ್ತು ದುಡ್ಡು ಎಲ್ಲ ಇರುತ್ತೆ ಅವ್ರ ಹತ್ರ. ಬಟ್ ಅವ್ರು ದೇವ್ರಿಗೆ ಸೇವೆನ ಮಾಡೋಂಗಿಲ್ಲ. ಆದ್ರೂ ಅವ್ರು ಅಷ್ಟು ಸುಖವಾಗಿ ಚೆನ್ನಾಗಿರ್ತಾರೆ. ನಮ್ಮ ಕಣ್ಣಿಗೆ ಸುಖವಾಗಿ ಚೆನ್ನಾಗಿ ಕಾಣಿಸ್ತಾರೆ. ಬಟ್ ಅವ್ರವ್ರ ಪ್ರಾಬ್ಲಮ್ ಅವ್ರಿಗೆ ಗೊತ್ತಿರುತ್ತೆ ಬಿಡ್ರಿ. ಆದ್ರೂ ನಾವು ಇಷ್ಟೆಲ್ಲ ಸೇವೆ ಮಾಡ್ತೀವಿ. ನಮಗೆ ಎಷ್ಟು ಕೊಡಬೇಕೋ ಅಷ್ಟು ಕೊಟ್ಟಾನ ದೇವರು, ಅವ್ರಿಗೆ ಎಷ್ಟು ಕೊಡಬೇಕೋ ಅಷ್ಟು ಕೊಡ್ತಾನೆ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾವಂತೂ ಒಂದಿನ ಏನೋ ಒಂದು ಸಲ ಅಮಾವಾಸ್ಯೆ ಪೂಜೆ ಮಾಡೋದು ಬಿಟ್ಬಿಟ್ರೆ, ಅಯ್ಯೋ ಹೋದ ಸಲ ಹುಣ್ಣಿಮೆ ಪೂಜೆ ಮಾಡಲಿಲ್ಲ ನೋಡ್ರಿ, ಹುಣ್ಣಿಮೆ ಪೂಜೆ ಮಾಡಲಿಲ್ಲ ಅಂತ ಎಷ್ಟು ನನ್ನ ಮನ್ಸಿಗೆ ಇದಾಯಿತು, ಬೇಜಾರಾಯಿತು. ಬಟ್ ಕೆಲವೊಬ್ಬರು ಅಮಾವಾಸ್ಯೆ ಹುಣ್ಣಿಮೆನೂ ಪೂಜೆ ಮಾಡಲ್ಲ, ದೊಡ್ಡ ದೊಡ್ಡ ಹಬ್ಬದಾಗ ಅಷ್ಟೇ ಪೂಜೆ ಮಾಡ್ತಾರೆ. ಆದ್ರೆ ಬಟ್ ಅವ್ರಿಗೇನು ಕೊರತೆ ಇರಂಗಿಲ್ಲ, ಅಷ್ಟು ಚಲೋ ಇರ್ತಾರೆ. ಹಾಳು ಗಸ ಸಹಿತ ಹಂಗೆ ಇರುತ್ತೆ ಅವ್ರ ಮನ್ಯಾಗ. ಕೆಲಸದವ್ರು ಬಂದು ಕೆಲಸ ಮಾಡಿಕೊಟ್ಟಾಗ ಅದು ಕ್ಲೀನ್ ಆಗೋದು, ಅಲ್ಲಿ ಮಟ್ಟ ಆಗೋದೇ ಇಲ್ಲ. ಏನೋ ದೇವರು ಅವ್ರು ಪಡ್ಕೊಂಡಿರೋದು ಪುಣ್ಯ ಅನ್ಸುತ್ತೆ, ಬಹುಶಃ ಪುಣ್ಯ ಮಾಡ್ಕೊಂಬಂದಿರ್ತಾರೆ ಅವರು. ಇದನ್ನೇನೋ ಹೇಳ್ಬೇಕು ಅಂದರೆ ಪೂಜೆದ ಬಗ್ಗೆ ಮಾತಾಡಕತ್ತಿದ್ನೆಲ್ಲ, ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ನೆನಪಾಯಿತು, ಶೇರ್ ಮಾಡಿಕೊಂಡೆ. ನಾವು ಕಣ್ಣಿಲ್ಲಿ ನೋಡ್ತಿರ್ತೀವಿ, ನಾವು ಇಷ್ಟೆಲ್ಲ ಬಿದ್ದು ಬೇಡ್ಕೊಂಡ್ರೆ ದೇವ್ರು ನಮ್ಗೆ ಎಷ್ಟು ಕೊಡ್ಬೇಕು ಅಷ್ಟೇ ಕೊಡ್ತಾನೆ. ಬಟ್ ಅವ್ರು ಏನು ಅಮಾಸಿ ಪೂಜೆ ಅಮಾಸಿ ಹುಣ್ಣಿಮೆ ಸಹಿತ ಪೂಜೆ ಮಾಡಲ್ಲ, ಅಂಥವ್ರಿಗೆಲ್ಲ ಇರುತ್ತಲ್ಲ ಅಂತ ಥಿಂಕ್ ಮಾಡ್ತಿರ್ತೀವಿ ಒಂದೊಂದ್ಸಲ. ಅದು ಅವ್ರವ್ರ ಕರ್ಮ, ಅವ್ರವ್ರ ಪುಣ್ಯ ಅಷ್ಟೇ ನೋಡ್ರಿ. ಓಕೆ ಫ್ರೆಂಡ್ಸ್, ನಾನು ನಾವ್ಯಾಗ ಊಟ ಮಾಡಿಸ್ಬೇಕು. ಹೆಂಗೆ ಮಾಡಕತ್ತಾಳ್ರಿ ಆ ಪೈಕಿದಂಗೆ. ಹಾಯ್ ಮಾಡಪ್ಪಾಜಿ, ಹಾಯ್ ಮಾಡು. ನಿದ್ದೆ ಮಧ್ಯಾಹ್ನ ಮಕ್ಕೊಂಡಿಲ್ಲಲ್ಲ, ಅದಕ್ಕೆ ಕಣ್ಣು ನೋಡ್ರಿ ಸಣ್ಣವಾಗಿ ಫ್ಯಾನಿನ ಗಾಳಿಗೆ ಬೇರೆ ಕುಂತಾಳ. ಮಾಡಲ್ಲ ಹಾಯ್ ಹಾಯ್ ಮಾಡಲ್ಲ, ನಗುತ್ತಾಳ. ಹಾಯ್ ಮಾಡಲ್ಲ ನಾನು. ತಮ್ಮಾರ ಎಲ್ಲಿದಾರ? ಯಕ್ಷಿ ಎತ್ತರ ಎಲ್ಲಿದಾರ? ಅವ್ರ ಮನ್ಯಾಗ ಅದಾರ ಅವ್ರು, ಹೌದಿಲ್ಲ? ಬಾಯಾಗ ಬಟ್ ಹಾಕೊಂತಿದ್ದಿದ್ದು ಪಾಪು. ಮುದ್ದಾಡ್ಬೇಕು ಅನ್ನಿಸ್ತೈತಿ ಆಕಿ ಆಟ ಆಡೋದು ನೋಡಿದ್ರೆ. ನೋಡ್ತಾಳ್ರಿ ಹೋಳ್ಗಣ್ಣಿಲ್ ನೋಡ್ತಾಳ. ಹಾಯ್ ಫ್ರೆಂಡ್ಸ್ ಅನ್, ಹಾಯ್ ಫ್ರೆಂಡ್ಸ್ ಅನ್ಬೇಕಪ್ಪಾಜಿ, ಹಾಯ್ ಫ್ರೆಂಡ್ಸ್ ಅನ್ಬೇಕು. ನಿನಗೆಲ್ಲರೂ ಇಷ್ಟಪಡ್ತಾರೆ ಗೊತ್ತನ? ನಮ್ಮನ್ನು ಇಷ್ಟಪಡ್ತಾರೋ ಇಲ್ಲ, ನಿನ್ನಂತೂ ಭಾಳ ಇಷ್ಟಪಡ್ತಾರೆ ಎಲ್ಲರೂ. ಹ್ಞೂ ಜೊಲ್ಲವ್ವ ಇದು ನಾನು ಮುಂಜಾನೆ ಕೂತು ಊಟ ಮಾಡಿಸ್ತೀನಿ ಆಕಿಗೆ. ನೋಡಿರಿ, ಈಗ ಮತ್ತು ಸಂಡೇ ಬೆಳಗಿನ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಸಂಡೇ ಅಮಾವಾಸ್ಯೆ ಇತ್ತಲ್ಲ, ಅಮಾವಾಸ್ಯೆ ಪೂಜೆ ಆಲ್ರೆಡಿ ಮುಗಿಸಿದ್ದೀನಿ. ಪ್ರತಿ ಸಲನೂ ಪೂಜೆ ಮಾಡಬೇಕಾದ್ರೆ ವಿಡಿಯೋ ಮಾಡ್ತಿದ್ದೆ, ಬಟ್ ಪದೇ ಪದೇ ಅದನ್ನ ತೋರಿಸೋದು ಬೇಡ ಅಂತ ಹೇಳ್ಬಿಟ್ಟು ಒಮ್ಮಕ್ಳೇ ಪೂಜೆ ಗೀಜೆ ಎಲ್ಲ ಆದಮೇಲೆ ವಿಡಿಯೋನ ಶೇರ್ ಮಾಡ್ಕೊಳಕತ್ತೀನಿ. ಪೂಜೆನ ಈ ರೀತಿ ಮಾಡಿದ್ದೀನಿ, ಸಿಂಪಲ್ಲಾಗಿ ಇಷ್ಟು ಬಂದೈತಿ ಫ್ರೆಂಡ್ಸ್, ನೋಡ್ಬೋದು. ಚೆನ್ನಾಗಿ ನನಗಂತೂ ಚೆನ್ನಾಗಿ ಕಾಣಿಸ್ತಿತ್ತು. ಅಮಾವಾಸ್ಯೆ ಕಾಯಿ ಇಟ್ಟಿರ್ತೀನಲ್ಲ ಕಳ್ಸಕ್ಕೆ, ಅದನ್ನು ಒಡೆದ್ಬಿಟ್ಟು ಹೊಸ ಕಾಯಿನ ಇಟ್ಟು ಪೂಜೆ ಮಾಡ್ತೀನಿ. ನೋಡ್ಬೋದು, ಈ ರೀತಿಯಾಗಿ ಪೂಜೆ ಮಾಡಿದ್ದೀನಿ. ಇವತ್ತಿನ ಅಮಾವಾಸ್ಯೆ ಪೂಜೆ ಅಂತೂ ಇಷ್ಟ ಆಯಿತು ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು, ಹೊರಗಡೆ ಹೊಸಲಿ ಪೂಜೆ ಮಾಡಿ ಮತ್ತು ಹೊಸಲಿಗೆ ರಂಗೋಲಿ ಹೂವು ಅದನ್ನೆಲ್ಲ ಏರಿಸಿ ಹೊರಗನು ಕೂಡ ಚೆನ್ನಾಗಿ ಮಾಡಿದ್ದೆ. ತುಳಸಿ ಗಿಡ ಅಂತೂ ಇವಾಗ ಬ್ಯಾಸಿಗೆ ನೋಡ್ರಿ ಎಲ್ಲ ಒಣಗಿಬಿಟ್ಟೈತಿ. ಅದ್ರದ್ದು ಬೀಜ ಹಾಕಿದ್ವಿ ಅದ್ರೊಳಗೆ, ಅದು ಈಗ ಹುಟ್ಕೊಂಡು ಬರಾಕತ್ತವು ಸಣ್ಣದಾಗಿ. ಅಂದರೆ ಬೀಜ ಮೊಳಕೆ ಒಡೆದು ಚಿಕ್ಕದಾಗಿ ಸಸಿ ಆಗೈತಿ. ನೋಡೋಣ, ಅದು ಚೆನ್ನಾಗಿ ಬೆಳೆದ್ರೆ ಚೆನ್ನಾಗಿ ಅನಿಸ್ತೈತಿ. ಮನೆ ಮುಂದೆ ಚಂದ ಇದು ತುಳಸಿ ಗಿಡ ಚಂದ ಬೆಳೆದ್ರೆ ಚಂದ ಕಾಣಿಸ್ತೈತಿ. ನಾನು ಪೂಜೆ ಮಾಡ್ತಾ ಇದ್ನಲ್ಲ, ನಮ್ಮ ನಮಿತಾ ನೋಡ್ಬೋದು ಎದ್ಬಿಟ್ಟು ಪಾತ್ರೆ ತೊಳೆದು ಕೊಟ್ಲು ಪಾಪ. ಆಮೇಲೆ ಇದು ಏನಪ್ಪ ಅಂದರೆ, ನಾನು ಎದ್ದು ಬೆಳಿಗ್ಗೆ ಎದ್ದ ತಕ್ಷಣ ಹೊರಗಿಂದ ಕಸ ಗುಡಿಸಿ ಹೊರಗಿಂದ ಎಲ್ಲ ಮೆಟ್ಲು ಒರೆಸ್ಕೊಂಡು, ಆಮೇಲೆ ಒಳಗಿಂದ ಕಸ ಗುಡಿಸಿ ಒಳಗಿಂದೆಲ್ಲ ನೀಟಾಗಿ ಮನೆ ಒರೆಸ್ಕೊಂಡು ನೀರು ಕಾದಿದ್ದು ಅಷ್ಟರೊಳಗೆ ನಾನು ಸ್ನಾನಕ್ಕೆ ಹೋದೆ. ಮತ್ತು ಆಕೆ ಎದ್ದು ಬಂದಲ್ಲ, ಎದ್ದು ಬಂದು ಸ್ವಲ್ಪ ಪಾತ್ರೆ ಇತ್ತು, ನಾನು ತೊಳಿತೀನಿ ಬಿಡು ಮಮ್ಮಿ ಅಂತ ಅಂದ್ಲು. ಮತ್ತು ಪಾತ್ರೆ ತೊಳೆದು ನೀನು ಪೂಜೆ ಮಾಡು, ನಾನು ನಾಷ್ಟ ಮಾಡ್ತೀನಿ ಅಂತ ಅಂದ್ಬಿಟ್ಟು ತಾನೇ ತರಕಾರಿ ಎಲ್ಲ ಹೆಚ್ಕೊಂಡು ನಾನು ಯಾವ ರೀತಿ ಮಾಡ್ತೀನಿ ನೋಡಿರಿ ಅದೇ ರೀತಿನ ಫ್ರೈಡ್ ರೈಸ್ ಮಾಡಿದ್ಲು ಫ್ರೆಂಡ್ಸ್. ನಾನು ಪೂಜೆ ಮುಗಿಸ್ಕೊಂಡು ಹಾಲಲ್ಲಿ ಕುತ್ಕೊಂಡಿದ್ದೆ ಸ್ವಲ್ಪ ರೆಸ್ಟ್ ಮಾಡ್ಕೊತ. ಮಮ್ಮಿ ಅದನ್ನು ಹಾಕ್ಲೆ, ಮಮ್ಮಿ ಇದನ್ನು ಹಾಕ್ಲೆ, ಎಷ್ಟು ಹಾಕಬೇಕು ಏನು ಹಾಕಬೇಕು ಅಂತ ಎಲ್ಲ ಕೇಳಿಕೊಂಡು ಫ್ರೈಡ್ ರೈಸ್ ಮಾಡಿದ್ಲು. ಏನಂದರೆ ಇನ್ನೂ ತರಕಾರಿ ಸ್ವಲ್ಪ ಫ್ರೈ ಮಾಡಬೇಕಾಗಿತ್ತು, ತೊಗೊಂಬಂದು ತೋರಿಸಿದ್ಲು ನನಗೆ. ರೆಡಿ ಆಗೈತೆ ನೋಡು ಮಮ್ಮಿ ಅಂದ್ಲು. ಇಲ್ಲಮ್ಮ, ಇನ್ನೂ ಹಸಿ ಐತಿ ತರಕಾರಿ, ಇನ್ನು ಇಟ್ಟು ಒಂದು 10 ನಿಮಿಷ ಅದನ್ನು ಫ್ರೈ ಮಾಡು, ಎಣ್ಣೆ ಒಳಗನ ಮುಚ್ಚಿಡು, ಫ್ರೈ ಮಾಡಿ ಅಂದ್ರೆ ನೀಟಾಗಿ ಬೇಯ್ತೈತಿ ತರಕಾರಿ ಎಲ್ಲ ಅಂತಂದೆ. ಮತ್ತು ಮಾಡಿದ್ಲು, ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ನೋಡ್ಬೋದು ಉದುರು ಉದುರಾಗಿ ಅನ್ನ. ರಾತ್ರಿದು ಒಂದು ಸ್ವಲ್ಪ ಅನ್ನ ಇತ್ತು, ಅದನ್ನು ಕೂಡ ಅದ್ರಾಗ ಹಾಕಿ ಮಿಕ್ಸ್ ಮಾಡ್ಯಾಳ. ರಾತ್ರಿದು ಅನ್ನ ಉಳಿದ್ರೆ ಹಿಂಗೆ ಮಾಡ್ಕೊಂಡು ತಿನ್ಬೇಕು ನೋಡ್ರಿ. ಚಿತ್ರಾನ್ನ ಪದೇ ಪದೇ ಚಿತ್ರಾನ್ನ ಮಾಡ್ಕೊಂಡು ತಿಂದು ಬೇಜಾರಾದಾಗ ಫ್ರೈಡ್ ರೈಸ್ ಮಾಡಿದ್ರು ಕೂಡ ಚೆನ್ನಾಗಿರ್ತೈತಿ. ನೋಡ್ಬೋದು ನವ್ಯ ಊಟಕ್ಕೆ ಕುಂತಾಳ, ಹಸ್ಕೊಂಡಿದ್ಲು. ಸಂಡೇ ಅಲ್ವಾ, ಅಮಾವಾಸ್ಯೆ, ಬೇಗ ಎದ್ದೇಳಬೇಕು ಅಂದ್ಕೊಂಡೆ, ಬಟ್ ಬೇಗ ಎದ್ದೇಳೋಕೆ ಆಗಲಿಲ್ಲ. ಟೈಮು ಅಂದರೆ ರಾತ್ರಿ ಲೇಟಾಗಿ ಮಕ್ಕೊಂಬಿಡ್ತೀನಿ. ವಿಡಿಯೋ ಎಡಿಟ್ ಮಾಡಿ ಅದನ್ನು ಅಪ್ಲೋಡಿಗೆ ಹಾಕಿ ಮಕ್ಕೋಬೇಕಂದ್ರೆ ಒಂದು 12 ಗಂಟೆ 12:30 ಆಗಿಬಿಡ್ತೈತಿ. ಹಾಗಾಗಿ ಬೆಳಿಗ್ಗೆ ಬೇಗ ಎದ್ದೇಳಕ್ಕನ ಆಗಲಿಲ್ಲ. ಅಮಾವಾಸ್ಯೆ ದಿವಸ ಬೇಗ ಅಂದ್ರೂ ಒಂದು 7:30 7:45 ಆಗಿತ್ತು ಟೈಮು. ಅವಾಗ ಎಚ್ಚರ ಆಯಿತು. ಎದ್ದಕ್ಕಿನ ಎಲ್ಲ ಕೆಲಸ ಮಾಡ್ಕೊತ ಮುಗಿಸ್ಕೊಂಡೆ, ಕೆಲಸ ಎಲ್ಲ ಮುಗಿಸಿದೆ. ಆಮೇಲೆ ನಮ್ಮ ನಮಿತಾನು ಕೂಡ ಎಬ್ಸಿದೆ, ಎದ್ಲು. ನವ್ಯ ಅವರಪ್ಪ ಎಲ್ಲರೂ ಎದ್ರು. ಎದ್ಬಿಟ್ಟು ನನಗೂ ಕೂಡ ಹೆಲ್ಪ್ ಮಾಡಿದರು. ನೋಡ್ಬೋದು, ತಿಂತಾಯಿದ್ದೀವಿ. ತಿಂದ್ಬಿಟ್ಟು ಈಗ ಒಮ್ಮಕ್ಳೆ ಸಾಯಂಕಾಲ ಮತ್ತೆ ಕಂಟಿನ್ಯೂ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇದು ನವ್ಯಾಗ ಸ್ನಾನ ಮಾಡಿಸಿ ರೆಡಿ ಮಾಡಕತ್ತಿದ್ದೆ. ನಮ್ಮ ನಮಿತಾ ಸ್ಕೂಲಿಗೆ ಹೋಗಿದ್ಲು. ಸ್ಕೂಲಿಗೆ ಹೋಗಿದ್ಲು ಅಂತ ನೋಡ್ರಿ, ಏನೇನೋ ಮಾತಾಡ್ತೀನಿ. ಸ್ನಾನಕ್ಕೆ ಹೋಗಿದ್ಲು ಆಕೆ. ಸ್ನಾನ ಮಾಡಿಕೊಂಡು ಬಾರವ್ವ ನೀನು, ಅಕ್ಕನ ರೆಡಿ ಮಾಡ್ತೀನಿ ಅಂತಂದೆ. ಯಾಕಂದ್ರೆ ಸಂಡೇ ಅಲ್ವಾ, ಎಲ್ಲಾದರೂ ಕರ್ಕೊಂಡು ಹೋಗ್ಬೇಕು ಹುಡುಗರನ್ನ, ಕಾರ್ ಹೆಂಗಾದ್ರೂ ಬಂದೈತಲ್ಲ ಅಂಥೇಳ್ಬಿಟ್ಟು ನವ್ಯಾಗ ರೆಡಿ ಮಾಡಿ ಮುದ್ದಾಡಕತ್ತೀನಿ. ಸಣ್ಣ ಪಾಪು ಥರ ಆಡ್ತೈತೆ, ಕೂಸು ಥರ, ಹಂಗಾಗಿ ಮುದ್ದಾಡ್ಬೇಕು ಅನ್ನಿಸ್ತೈತಿ ಫ್ರೆಂಡ್ಸ್ ಆಕಿಗೆ. ನೋಡ್ಬೋದು, ರೆಡಿ ಮಾಡೀನಿ ಆಕಿಗೆ. ನಾನು ಅದೇ ಡ್ರೆಸ್ ಹಾಕ್ಕೊಂಡೀನಿ, ಆಕಿನೂ ಅದೇ ಡ್ರೆಸ್ ಹಾಕ್ಕೊಂಡಾಳ. ಹೋದ ವಾರ ಯಾವ್ಯಾವ ಡ್ರೆಸ್ ಹಾಕ್ಕೊಂಡಿವಿ ಅವನ್ನ ಹಾಕ್ಕೊಂಡ್ಬಿಟ್ಟಿವಿ ಮೂರು ಜನನ. ಚೇಂಜೇ ಮಾಡಿಲ್ಲ, ಯಾಕಂದ್ರೆ ನನಗೆ ಈ ಡ್ರೆಸ್ ಕಂಫರ್ಟೇಬಲ್ ಅನ್ಸಾಕತ್ತೈತಿ. ಬ್ಯಾಸ್ಗೆ ಒಳಗೆ ಬಿಸಿಲಿಗೆ ಸೆಕೆ ಆಗಲ್ಲ, ಫುಲ್ ಪ್ಯೂರ್ ಕಾಟನ್ ಅದು. ಆಮೇಲೆ ನವ್ಯಾಗ ಇದು ಪರ್ಫೆಕ್ಟ್ ಆಗುತ್ತಾ, ಆಮೇಲೆ ಚೆನ್ನಾಗಿ ಆಕೈತೆ ಆಕಿಗೆ ಡ್ರೆಸ್. ಹಾಗಾಗಿ ಈ ಡ್ರೆಸ್ನ ಜಾಸ್ತಿ ಹಾಕ್ತೀನಿ. ಮಿಕ್ಕಿದ ಡ್ರೆಸ್ಸು ಎಷ್ಟೊಂದು ಡ್ರೆಸ್ಸು ಆಕಿಗೆ ಆಗೋದೇ ಇಲ್ಲ, ಟೈಟ್ ಆಗಿಬಿಡ್ತಾವೆ ಎಲ್ಲ. ನಮ್ಮ ನಮಿತಾಗನ ಹಾಕ್ಕೊತಾಳ ಕೆಲವೊಂದು, ಇನ್ನು ಕೆಲವೊಂದು ಹಂಗೆ ಅದಾವು.
ಫ್ರೆಂಡ್ಸ್ ನೋಡ್ರಿ ಇಲ್ಲಿ ನಾವೇನು ಆಕಾರ ನೋಡ್ರಿ, ಈಕಿನ ಮಾಡಿದ್ದು ಇದಾಳ ಈಕಿನ
ಅಕ್ಷಿ ಅಂತ ಸೀನಿದ ಅಲ್ಲಿ ಮಠ ಹೋಗೈತಿ ಬಾಯಾಗಿಂದ.
ನೋಡ್ರಿ ಇಲ್ಲಿ. ನಾವ್ಯಾ ಏನಿದ ನೋಡ್ರಿ ಅಲ್ಲಿ. ಹೆಂಗ್ ಒಬ್ಬಿಸ್ಕೊಂಡ್ ಕುಂತ.
ಸಾಕನ? ನೋಡ್ರಿ, ಈಗ ಸಾಯಂಕಾಲ ಮತ್ತು ಕಸ ಎಲ್ಲ ಗುಡಿಸ್ಕೊಂಡು ಪಾತ್ರೆ ಎಲ್ಲ ನಮ್ಮ ಮನೆಯವರು ತೊಳೆದು ಕೊಟ್ಟರು ಸಾಯಂಕಾಲ. ಬೆಳಿಗ್ಗೆ ನಮಿತಾ ತೊಳೆದಿದ್ಲಲ್ಲ, ಹಂಗಾಗಿ ಸಾಯಂಕಾಲ ನಾನು ನವ್ಯನ ಸ್ನಾನ ಮಾಡಿ ರೆಡಿ ಮಾಡಿಸ್ತಾ ಇದ್ನಲ್ಲ, ಆವಾಗ ಅವ್ರು ಪಾತ್ರೆ ತೊಳೆಯಾಕತ್ತಿದ್ರು. ಅವರು ತೊಳೆದ್ರು. ಮತ್ತು ನಾನು ಆಮೇಲೆ ನವ್ಯಾಗೆಲ್ಲ ರೆಡಿ ಮಾಡಿದ ಮೇಲೆ ಕಸ ಇದು ಊಟ ಮಾಡಿಸಿದೆ. ಊಟ ಮಾಡಲೇ ಇಲ್ಲ ಆಕಿ ಸರಿಯಾಗಿ. ಹಂಗಾಗಿ ಮತ್ತು ನಾನು ಒಂದು ಸ್ವಲ್ಪ ತಿಂದು ಕಸ ಗುಡಿಸಿ ಮತ್ತು ಸಾಯಂಕಾಲ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಿ ಧೂಪನೂ ಕೂಡ ಹಾಕಿದ್ದೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಧೂಪದ ಹೊಗೆ ಹೊಂಟೈತಿ. ಹೇಳಿದ್ನಲ್ಲ ಫ್ರೆಂಡ್ಸ್ ನಿಮ್ಗೆ, ಸಂಡೇ ಮಕ್ಕಳನ್ನೆಲ್ಲರ ಕರ್ಕೊಂಡು ಹೋಗಬೇಕು ಅಂತಂದು. ಹಾಗಾಗಿ ದೀಪ ಗೀಪ ಹಚ್ಚಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಇವಾಗ 4 ಜನ ಹೊಂಟೀವಿ ನೋಡ್ಬೋದು. ವಿಶಾಲ್ ಮಾರ್ಟ್ ಇದು, ವಿಶಾಲ್ ಮಾರ್ಟ್ ಮುಂದೆನೇ ಹೊಂಟೀವಿ. ಡಿ ಮಾರ್ಟಿಗೆ ಹೋಗ್ಬೇಕಾಗಿತ್ತು. ಕೆಲವೊಂದು ಐಟಮ್ಮು ಖಾಲಿ ಆಗಿಬಿಟ್ಟಿದ್ವು, ಇಲ್ಲೇ ಹೋಗಿ ತರೋದು ಅಷ್ಟು ಯಾಕೋ ದುಬಾರಿ ಅನ್ಸಕತ್ತಿತ್ತು. ಹಾಗಾಗಿ ಬೇಡ, ಏನೇನು ಬೇಕು ಎಲ್ಲ ತೊಗೊಂಬಂದ್ರಾಯ್ತು ಡಿ ಮಾರ್ಟಿಗೆ ಹೋಗಿಬಿಟ್ಟು ಅಂಥೇಳಿ ಡಿ ಮಾರ್ಟ್ಗೆ ಹೊಂಟಿದ್ವಿ.
ವಿಶಾಲ್ ಮಾರ್ಟಿಗೆ ಹೋಗಿದ್ವಿ, ಬಟ್ ಅಲ್ಲಿ ನಮಗೆ ಮನೆಗೆ ಬೇಕಾಗಿರೋ ವಸ್ತುಗಳು ಜಾಸ್ತಿ ಸಿಗಂಗಿಲ್ಲ. ಹೋಗಿದ್ವಿ ಒಂದು ಎರಡು ಸಲ, ಅಲ್ಲಿ ಮನೆಗೆ ಬೇಕಾಗಿರುವಂಥದ್ದು ಗ್ರೋಸರಿ ಐಟಮು ಅಷ್ಟೊಂದು ಸಿಗಲ್ಲ. ಆಮೇಲೆ ಬರೀ ಪ್ಲಾಸ್ಟಿಕ್ ಸಾಮಾನು, ಬಟ್ಟೆ, ಬರೀ ಇಂಥವು ಇರ್ತವೆ. ಅಲ್ಲಿ ಹೋಗಿ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೊಂಬರ್ಬೇಕಾಗತ್ತೆ ಅಂತ ಹೇಳಿಬಿಟ್ಟು ಅಲ್ಲಿ ಹೋಗೋದೇ ಇಲ್ಲ ನಾವು. ನಮಗೇನು ಬೇಕೋ ಅದನ್ನ ಮಾತ್ರ ತೊಗೊಂಬರ್ಬೇಕಲ್ಲ. ಡಿ ಮಾರ್ಟಲ್ಲಿ ಎಲ್ಲ ಪ್ರತಿಯೊಂದು ಸಿಗುತ್ತೆ, ಮನೆಗೆ ಬೇಕಾಗಿರುವಂಥ ವಸ್ತುಗಳೆಲ್ಲ ಸಿಗ್ತಾವೆ. ಹಾಗಾಗಿ ಡಿ ಮಾರ್ಟಿಗೆ ಹೋಗಿ ತೊಗೊಂಬಂದ್ರಾಯ್ತು ಅಂತ ಹೊಂಟೀವಿ ಫ್ರೆಂಡ್ಸ್. ಇದು ಮುಂದಿನ ನಾಳಿನ ವಿಡಿಯೋದಲ್ಲಿ ನಿಮಗೆಲ್ಲ ಶೇರ್ ಮಾಡ್ಕೊತೀನಿ, ಡಿ ಮಾರ್ಟಿಗೆ ಹೋಗಿ ಏನೇನು ತೊಗೊಂಬಂದ್ವಿ ಏನೇನಿಲ್ಲ ಅಂತ ಹೇಳಿಬಿಟ್ಟು. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends.